ವಿಮಾನ ಪ್ರಯಾಣದ ಸಂದರ್ಭದಲ್ಲಿ Aeroplane Mode ಆನ್ ಮಾಡುವಂತೆ ವಿಮಾನದ ಸಿಬ್ಬಂದಿ ಪ್ರಯಾಣಿಕರಿಗೆ ಸೂಚಿಸುತ್ತಾರೆ. ವಿಮಾನ ಪ್ರಯಾಣದ ಸಂದರ್ಭದಲ್ಲಿ ಫ್ಲೈಟ್ ಮೋಡ್ ಯಾಕೆ ಬಳಸಬೇಕು ಮತ್ತು ಅದರ ಪರಿಣಾಮ ಏನು ಎಂಬುದರ ಬಗ್ಗೆ ನೀವು ತಿಳಿದುಕೊಳ್ಳುವುದು ಅವಶ್ಯಕ ಆಗಿರುತ್ತೆ. ನೀವು ವಿಮಾನದಲ್ಲಿ ಪ್ರಯಾಣಿಸುವಾಗ ಮೊಬೈಲ್ನಲ್ಲಿ ಫ್ಲೈಟ್ ಮೋಡ್ ಆನ್ ಮಾಡದಿದ್ರೆ ಅದು ಸಮಸ್ಯೆಗಳಿಗೆ ಕಾರಣ ಆಗಿಬಿಡಬಹುದು. ಹಾಗಂತ ನೀವು ಫೋನನ್ನು ಫ್ಲೈಟ್ ಮೋಡ್ನಲ್ಲಿ ಇರಿಸದೇ ಹೋದರೆ ವಿಮಾನವೇನು ಅಪಘಾತಕ್ಕೀಡಾಗುತ್ತೆ ಅಂತಲ್ಲ. ಸ್ಮಾರ್ಟ್ಫೋನ್ನಲ್ಲಿ ಹಲವಾರು ಮೋಡ್ಗಳನ್ನು ಒದಗಿಸಲಾಗಿದೆ. ಬಳಕೆದಾರರಿಗೆ ಮುಖ್ಯವಾದವು ಮ್ಯೂಟ್ ಮೋಡ್ ಮತ್ತು ಏರೋಪ್ಲೇನ್ ಮೋಡ್ ಅನ್ನ ಹೆಚ್ಚಾಗಿ ಬಳಸ್ತಾರೆ. ಮೊಬೈಲ್ ಬಳಕೆದಾರರಿಗೆ ಫೋನ್ನಲ್ಲಿರುವ ಸೈಲೆಂಟ್ ಮೋಡ್ ತಿಳಿದಿದೆ, ಅಗತ್ಯವಿದ್ದಾಗ ಅದನ್ನು ಆಕ್ಟಿವೇಟ್ ಮಾಡ್ತಾರೆ. ಆದರೆ Aeroplane Mode ಬಗ್ಗೆ ಹೆಚ್ಚಿನ ಮಾಹಿತಿ ಇರೋದಿಲ್ಲ, ಅದರ ಬಳಕೆಯ ಬಗ್ಗೆ ಎಲ್ರಿಗೂ ಕೂಡ ತಿಳಿದಿರೋದಿಲ್ಲ. ಈ ಕಾರಣಕ್ಕಾಗಿ ಅನೇಕ ಬಾರಿ ಮೊಬೈಲ್ ಬಳಕೆದಾರರು ವಿಮಾನಗಳಲ್ಲಿ ಪ್ರಯಾಣಿಸುವಾಗ ಏರೋಪ್ಲೇನ್ ಮೋಡ್ ಅನ್ನ ಸಕ್ರಿಯಗೊಳಿಸೋದಿಲ್ಲ. Aeroplane Mode ಯಾಕೆ ಬಳಸಬೇಕು ಅನ್ನೋದಕ್ಕೆ ಈ ವಿಡಿಯೋ ನೋಡಿ. ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ಏರೋಪ್ಲೇನ್ ಮೋಡನ್ನು ಬಳಸುವ ಮೊದಲು Aeroplane Mode ಎಂದ್ರೇನು ಅಂತ ನೀವು ತಿಳಿದುಕೊಳ್ಳೋದು ಬಹಳ ಮುಖ್ಯ. ಸ್ವಿಚ್ ಆಫ್ ಮಾಡದೇನೆ ಫೋನನ್ನು ಮರುಹೊಂದಿಸುವುದಕ್ಕೆ Aeroplane Mode ಅಂತ ಕರೀತಾರೆ. ಈ ಮೋಡನ್ನು ಆನ್ ಮಾಡಿದರೆ ನಿಮ್ಮ ಫೋನ್ನಲ್ಲಿ ಯಾವುದೇ ನೆಟ್ವರ್ಕ್ ಇರೋದಿಲ್ಲ, ಯಾವುದೇ ಕರೆಯನ್ನ ಮಾಡೋದಕ್ಕೆ ಆಗಲ್ಲ ಅಥವಾ ಯಾವುದೇ ಕರೆಯನ್ನ ಸ್ವೀಕರಿಸಲು ಆಗೋದಿಲ್ಲ. ಆದಾಗ್ಯೂ ವಿಮಾನಗಳಲ್ಲಿ ಸಹ ಏರೋಪ್ಲೇನ್ ಮೋಡನ್ನು ಬಳಸಲಾಗುತ್ತೆ. ನೀವು ವಿಮಾನದಲ್ಲಿ ಪ್ರಯಾಣಿಸುವಾಗ ಮೊಬೈಲ್ನಲ್ಲಿ ಫ್ಲೈಟ್ ಮೋಡ್ ಆನ್ ಮಾಡದಿದ್ರೆ ಅದು ಸಮಸ್ಯೆಗಳಿಗೆ ಕಾರಣ ಆಗಬಹುದು. ನೀವು ಫೋನನ್ನು ಫ್ಲೈಟ್ ಮೋಡ್ನಲ್ಲಿ ಇರಿಸದಿದ್ರೆ ವಿಮಾನ ಅಪಘಾತಕ್ಕೆ ಈಡಾಗುತ್ತೆ ಅಂತಲ್ಲ, ಆದರೆ ಇದು ವಿಮಾನಗಳನ್ನು ಹಾರಿಸುವ ಪೈಲಟ್ಗಳಿಗೆ ತೊಂದರೆಯನ್ನು ಉಂಟು ಮಾಡುತ್ತೆ. ಹಾರಾಟದ ಸಮಯದಲ್ಲಿ ಮೊಬೈಲ್ ಸಂಪರ್ಕವನ್ನು ಇರಿಸುವುದು ವಿಮಾನದ ಸಂವಹನ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀಳುತ್ತೆ. ವಿಮಾನ ಹಾರಾಟದ ಸಮಯದಲ್ಲಿ ಪೈಲಟ್ಗಳು ಯಾವಾಗಲೂ ರಡಾರ್ ಮತ್ತು ಕಂಟ್ರೋಲ್ ರೂಮ್ ಜೊತೆ ಸಂಪರ್ಕದಲ್ಲಿರ್ತಾರೆ. ಆದರೆ ಈ ಸಂದರ್ಭ ಫೋನ್ ಆನ್ ಆಗಿದ್ರೆ ಪೈಲಟ್ಗಳು ಸೂಚನೆಗಳನ್ನು ಸ್ಪಷ್ಟವಾಗಿ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ವಿಮಾನ ಹಾರಾಟದ ಸಮಯದಲ್ಲಿ ಆನ್ ಆಗಿದ್ರೆ ಪೈಲಟ್ ಸ್ವೀಕರಿಸಿದ ರೇಡಿಯೋ ಆವರ್ತನಕ್ಕೆ ಅಡ್ಡಿಯಾಗುತ್ತೆ. ಹೀಗಾಗಿ ನೀವು ವಿಮಾನದಲ್ಲಿ ಪ್ರಯಾಣಿಸುವಾಗ ನಿಮ್ಮ ಫೋನನ್ನು ಫ್ಲೈಟ್ ಮೋಡ್ನಲ್ಲಿ ಇರಿಸಿ.